ಮನೆಯಲ್ಲಿ ದರಿದ್ರ ದೋಷಗಳೆಲ್ಲವೂ ತೊಲಗಿ ಹೋಗಿ ಅದೃಷ್ಟ ದೇವತೆ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಬೇಕು ಅನ್ನುವುದಾದರೆ ಮನೆಯಲ್ಲಿ ಈ ವಸ್ತುವನ್ನು ನೀವು ಇಡಲೇಬೇಕು. ಇದರಿಂದ ಮನೆಯ ದರಿದ್ರಗಳೆಲ್ಲ ಕಳೆದು ಹೋಗುತ್ತೆ. ಮಾಟ ಮಂತ್ರದಂತಹ ಕೆಟ್ಟ ಶಕ್ತಿಗಳು, ನಕಾರಾತ್ಮಕದಂತಹ ದುಷ್ಟ ಶಕ್ತಿಗಳು ದೂರವಾಗಿ ಮನೆಯ ವಾತಾವರಣವನ್ನು ನೆಮ್ಮದಿಯಾಗಿ ಇಡುತ್ತೆ. ಅಂತಹ ವಸ್ತುಗಳು ಯಾವುದು, ಅದನ್ನು ಹೇಗೆ, ಯಾವ ವಿಧಾನದಲ್ಲಿ ಮನೆಯಲ್ಲಿಟ್ಟು ಪೂಜೆ ಪುನಸ್ಕಾರ ಪ್ರಾರ್ಥನೆಗಳನ್ನು ಮಾಡಬೇಕು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಟಚ್ ಮಾಡಿ. ನಾವು ನೀಡುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲಿಗೆ ಲಭ್ಯವಾಗುತ್ತೆ. ಹಾಗೂ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ನಾವು ಆ ಸಮಸ್ಯೆಗೆ ಪರಿಹಾರ ಶೀಘ್ರವಾಗಿ ಆಗಲಿ ಅಂತ ಪ್ರತಿಯೊಂದು ಕಮೆಂಟ್ಗೂ ರಿಪ್ಲೈ ಮಾಡ್ತೀವಿ. ಮನೆಯ ದೋಷಗಳೆಲ್ಲ ನಿವಾರಣೆ ಆಗಬೇಕು, ಮನೆಯಲ್ಲಿರುವವರೆಲ್ಲರೂ ಚೆನ್ನಾಗಿರಬೇಕು, ಹಣಕಾಸಿನ ಸಮಸ್ಯೆಗಳು ಯಾವುದೇ ಕಾರಣಕ್ಕೂ ನಿಮ್ಮ ಮನೆಯ ಬಾಗಿಲನ್ನು ತಟ್ಟಬಾರದು, ಮನೆಯಲ್ಲಿರುವವರಿಗೆಲ್ಲರೂ ಸುಭಿಕ್ಷವಾದ ನೆಮ್ಮದಿಯ ಆರೋಗ್ಯವಂತ ಕುಟುಂಬವು ನಿಮ್ಮದಾಗಬೇಕು ಅನ್ನುವುದಾದರೆ ಮನೆಯಲ್ಲಿ ಅದೃಷ್ಟ ದೇವಿ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಿ. ಈ ಅದೃಷ್ಟ ಲಕ್ಷ್ಮಿ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡುವ ಬಗೆ ಆದರೂ ಹೇಗೆ ಅನ್ನೋದಾದರೆ, ಶುಕ್ರವಾರ ಅಥವಾ ಮಂಗಳವಾರದ ದಿವಸ ನೀವು ಇದನ್ನು ಮಾಡಬೇಕು. ಮಂಗಳವಾರ ಮಾಡೋದಾದರೆ ಬೆಳಿಗ್ಗೆ ಬೇಗ ಎದ್ದು ಮಹಾಲಕ್ಷ್ಮಿಯ ಪೂಜೆ ಮಾಡುವ ಸಲುವಾಗಿ ತಣ್ಣೀರಿನ ಸ್ನಾನ ಮಾಡಿ ಮಡಿಯನ್ನು ಉಟ್ಟು ಮತ್ತು ಮಹಾಲಕ್ಷ್ಮಿ ಫೋಟೋದ ಕೆಳಗೆ ಒಂದು ಅಗಲವಾದ ಚೆನ್ನಾಗಿರುವ ಬಾಳೆ ಎಲೆಯನ್ನು ಹಾಕಬೇಕು. ಬಾಳೆ ಎಲೆಯ ಮೇಲೆ ಅಕ್ಕಿಯನ್ನು ಪ್ರೋಕ್ಷಣೆ ಮಾಡಿ ಅಕ್ಕಿಯನ್ನು ಹರಡಬೇಕು. ಅಕ್ಕಿಯ ಮೇಲೆ ಫೋಟೋವನ್ನು ಇಟ್ಟು ಅದರ ಮುಂದೆ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಇಟ್ಟು ಭಕ್ತಿಯಿಂದ ಪೂಜೆ ಪುನಸ್ಕಾರಗಳನ್ನು ಮಾಡುವಾಗ ಮನೆಯಲ್ಲಿರ್ತಕ್ಕಂತಹ ಪ್ರತಿಯೊಂದು ಕಷ್ಟವೂ ಪರಿಹಾರ ಆಗಬೇಕು. ಇಂತಹ ಸಮಸ್ಯೆ ಮನೆಯಲ್ಲಿದೆ, ಈ ಕಷ್ಟವೂ ಪರಿಹಾರ ಆಗಬೇಕು. ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು ತುಂಬ ಹೆಚ್ಚಾಗಿದೆ, ಅದು ಪರಿಹಾರ ಆಗಬೇಕು. ಅನಾರೋಗ್ಯದಿಂದ ನರಳುತ್ತಿದ್ದಾರೆ ಮನೆಯ ಸದಸ್ಯರು, ಅದು ಕೂಡ ಪರಿಹಾರ ಆಗಬೇಕು. ಆರೋಗ್ಯವಂತ ಕುಟುಂಬ ನಮ್ಮದಾಗಬೇಕು. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಮೃದ್ಧವಾಗಿ ನೆಲೆಸಬೇಕು ಅಂತ ಭಕ್ತಿಯಿಂದ ಬೇಡಿಕೊಳ್ಳಬೇಕು. ವ್ಯಾಪಾರದಲ್ಲಿ ಹಣಕಾಸು ಸಮಸ್ಯೆಗಳು ಕುಂಠಿತವಾಗಿದ್ದರೆ ಮತ್ತು ಲಾಭದಲ್ಲಿ ನಡೆಯುತ್ತಿರುವಂತಹ ವ್ಯವಹಾರಗಳು ನಷ್ಟವಾಗುತ್ತಿದ್ದರೆ ಆ ವ್ಯವಹಾರಗಳೆಲ್ಲವೂ ಶೀಘ್ರವಾಗಿ ಪರಿಹಾರ ಆಗಬೇಕು ಮತ್ತು ಒಳ್ಳೆಯ ರೀತಿಯಲ್ಲಿ ಅದು ಪರಿವರ್ತನೆಯಾಗಬೇಕು ಅಂತ ಬೇಡಿಕೊಂಡು ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಆ ಯಂತ್ರ ಎಲ್ಲಿ ಸಿಗುತ್ತೆ, ಯಾವಾಗ ಸಿಗುತ್ತೆ, ಎಲ್ಲ ಮಾಹಿತಿ ನಿಮಗೆ ಪಡೆದುಕೊಳ್ಳಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿಗಳಿಂದ ಅದನ್ನು ನೇರವಾಗಿ ಉಚಿತವಾಗಿ ಪಡೆದುಕೊಳ್ಳಬಹುದು. ಮನೆಯಲ್ಲಿಟ್ಟು ಪೂಜೆ ಮಾಡ್ತಾ ಬನ್ನಿ, ಖಂಡಿತವಾಗಿಯೂ ಮನೆಯ ಆರ್ಥಿಕ ಅಭಿವೃದ್ಧಿ ಅನ್ನುವುದು ಆಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನುವುದು ನೆಲೆಸುತ್ತೆ. ಮನೆಯಲ್ಲಿರುವವರು ಆರೋಗ್ಯವಂತರಾಗುತ್ತಾರೆ. ಒಟ್ಟಾರೆಯಾಗಿ ನಿಮ್ಮ ಮನೆ ಸಂತೋಷದ ಸಾಗರವಾಗುತ್ತದೆ.
ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ಪರಿಹಾರವನ್ನು ಅವರಿಂದ ಕೇಳಿ ಪಡೆದುಕೊಳ್ಳಿ. ನಾಳೆ ಮತ್ತೊಂದು ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.